ನಮಸ್ಕಾರ, ನಾನು ನಿಮ್ಮ ಆಕಾಶ್. ನನ್ನ ಒಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ನಾ ಪ್ರೆಸೆಂಟ್ ಎಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀನಂತಂದ್ರ ಮುಂಬೈ ಒಳಗ. ಮತ್ತ ಇವತ್ತ ನಾ ಡ್ಯೂಟಿಗೂ ಹೋಗಿಲ್ಲ. ಯಾಕತ್ತಂದ್ರ ನಿನ್ನೆ ರಾತ್ರಿ ಬಹಳ ಲೇಟ್ ಮಾಡಿ ಮಲ್ಕೊಂಡಿದ್ದ. ನನಗ ಫಸ್ಟೇ ಗೊತ್ತಿತ್ತು ನಾಳೆ ನಂದು ಡ್ಯೂಟಿ ಇಲ್ಲ ಅಂತ. ಇವಾಗ ಟೈಮ್ ಎಷ್ಟಾಗ್ಯದತ್ತಂದ್ರ ಒಂದೂವರೆ ಆಗತ್ತದ. ಈಗ ಎದ್ದು ಜಳಕ ಮಾಡಿ ಡೈರೆಕ್ಟ್ ಊಟಕ್ಕಂತ ಹೋಲುಗತ್ತೀವಿ ನಾ ಮತ್ತ ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ. ರೋಡ್ ಮ್ಯಾಗ ನಾ ಮತ್ ನಮ್ಮ ಫ್ರೆಂಡ್ಸ್ ಎಲ್ಲರೂ ನಡ್ಕೋತ ಹೋಗೋ ಟೈಮಿಗೆ ಸುಮ್ ಅಂತೂ ಹೋಗಲ್ ನೋಡ್ರಿ. ನಾವು ಸುಮ್ ಹೋಲಕತ್ತರು ಈ ಹುಡುಗ್ಯಾರಂತೂ ಸುಮ್ ಕುಂದ್ರಲ್ ನೋಡ್ರಿ. ನಮ್ಗೆ ಹೆಂಗ್ ನೋಡಕತ್ತಾರ ಅಂತ ನೋಡ್ರಿ ನಾಲ್ಕು ಜನ. ಅಗಳ ತಾನ ಎದ್ದಿದ್ದೇಳ ನಾ ಒಂದು ರೀಲ್ ನೋಡ್ದ, ನಮ್ ಬಿಜಾಪುರದಾಗ ಎರಡರಿಂದ ಮೂರ್ ದಿನ ಕಂಟಿನ್ಯೂ ಮಳಿ ಹುಡ್ಲಿಕತ್ತದಂತ. ನಿಜ ಆಯ್ತೋ ಸುಳ್ಳು ಐತೋ ಅಂತ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ಯಾಕತ್ತಂದ್ರ ಈ ನ್ಯೂಸ್ ಚಾನಲ್ ದವ್ರಿಗೆ ಒಟ್ಟ ನಂಬಿಕೆ ಆಗಲ್ಲ. ಯಾವಾಗ ಏನ್ ಸುಳ್ಳು ಹೇಳ್ತಾರ ಅಂತ ಗೊತ್ತೇ ಆಗಲ್ಲ. ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಹೇಳ್ತಾರ ಒಟ್ಟ. ನಾವ್ ಮುಂಬೈದಾಗ ಇದ್ರುನು ನಮ್ ಉತ್ತರ ಕರ್ನಾಟಕದ ಊಟ ಮಿಸ್ ಮಾಡ್ಕೋಲ್ಲ. ಯಾಕತ್ತಂದ್ರ ಇಲ್ಲೊಂದ್ ಅಂಗಡಿ ಅದ, ಒಂದ್ ಪ್ಲೇಟಿಗೆ ಎಪ್ಪತ್ ರೂಪಾಯಿ ತಗೋತಾರ. ಆದ್ರ ಮೂರ್ ಚಪಾತಿ ಕೊಡ್ತಾರ, ಎರಡ್ ತರ ಪಲ್ಯ ಕೊಡ್ತಾರ, ಮತ್ತೆ ಮೆಣಸಿನಕಾಯಿ ಚಟ್ನಿ ಕೊಡ್ತಾರ. ಊಟ ಅಂತೂ ಮಸ್ತ್ ಮಸ್ತ್ ಆಗಿರ್ತದ. ಅವ್ರ ಎಲ್ಲಿಯವ್ರತ್ತಂದ್ರ ಸಾಂಗ್ಲಿದವ್ರ ಅಂತ. ಇವ್ರ ಬಲ್ಲಿ ಊಟ ಮಾಡಕಂತ ನಾವು ಒಂದ್ ಕಿಲೋಮೀಟರ್ ನಡ್ಕೋತ ಬರ್ತೀವಿ. ನೀವು ಈಗ ನೋಡ್ತಾ ಇದ್ದಿರಲ್ಲ, ಇದೇ ನೋಡ್ರಿ ನಮ್ ಬಿಲ್ಡಿಂಗ್ ಮುಂದೆ ಕಾಣ್ಸಕತ್ತಿದ್ದೆ. ಮತ್ತ ನಮ್ ಬಿಲ್ಡಿಂಗ್ ಮುಂದ ಏನದಂತ ನೋಡಕತ್ತೀರಿ ಏನು? ಇದು ಒಂದು ಕೆರಿ ನೋಡ್ರಪ್ಪ ಇದು. ಆ ಕೆರ್ಯಾಗ ಬರೇ ಪೂರ್ತಿ ಗಟ್ಟರ್ ನೀರೇ ತುಂಬಿರ್ತದ. ಅದ್ರ ಬಗ್ಗೆ ಮಾತಾಡ್ಕೊತ ಹೋದ್ವಿ ಅಂದ್ರ ದಿನಗಳೇ ಸಾಲಲ್ ಬಿಡ್ರಿ. ಶಿಸ್ತಾಗಿ ಊಟ ಮಾಡಿ ಈಗ ಸೀದಾ ನಮ್ ರೂಮಿಗೆ ಬರ್ಲಕತ್ತೀನಿ ನೋಡ್ರಿ. ಈ ಕಡೆ ಎಲ್ಲಾ ರೂಮ್ ಹೆಂಗಿರ್ತಾವ ತಂದ್ಕರೆ. ಆದ್ರ ಇಲ್ಲಿ ರೂಮ್ ರೆಂಟ್ ಕೇಳಕ್ ಹೋಗ್ಬೇಡ್ರಿ, ಕೇಳಿದ್ರ ಅಂದ್ರ ಶಾಕೆ ಆಗ್ತೀರಿ. ನಾ ವಿಡಿಯೋ ಮಾಡ್ಕೊತ ಬರಟ್ಟಿಗೆ ನಮ್ ಶಶಿ ಮತ್ತ ಅವಿನಾಶ್ ಅಣ್ಣ ಇಬ್ರು ರೂಮ್ ಬಾಗಿಲ್ ತೆಗ್ದಿದ್ರು. ರೂಮ್ ಹೊಲಸದ ಅಂತ ಬೈಲಿಕ್ ಹೋಗ್ಬೇಡ್ರಿ. ಬ್ಯಾಚುಲರ್ಸ್ ರೂಮ್ ಎಲ್ಲಾ ಹಿಂಗೆ ಇರ್ತಾವ, ನಿಮ್ಗೆ ಎಲ್ಲರಿಗೂ ಗೊತ್ತೇ ಇರ್ತದ. ನನಗಂತೂ ಪೂರ್ತಿ ದಗಿ ಬಿಡ್ಲಿಕತ್ತಿತ್ತು. ಅದ್ರ ಸಲ ಫ್ಯಾನ್ ಹಚ್ಕೊಂಡ ಊಟ ಮಾಡಿದ ಬಳಕ ಎಲ್ಲರೂ ಏನ್ ಮಾಡ್ತೀವಿ ಹೇಳ್ರಿ, ಶಿಸ್ತ್ ಮಲ್ಕೋತೀವಿ. ನಾನು ಈಗ ಏನ್ ಮಾಡ್ತೀನಿ ಅಂದ್ರೆ ಶಿಸ್ತ್ ಮಲ್ಕೋತೀನಿ. ಯಾರಾದ್ರೂ ಹೊಸದಾಗಿ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ರಿ ಅಂದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಉಡ್ಡಾಳ ದೋಸ್ತರು ಎಲ್ಲಿ ತಕ ಇರ್ತಾರಲ್ಲ ಅಲ್ಲಿ ತಕ ನಮ್ಗೆ ಸುಕೂನೇ ಸಿಗಲ್ಲ ನೋಡ್ರಿ. ಯಾಕತ್ತಂದ್ರ ನಾ ಬರೇ ಒಂದೇ ತಾಸ್ ಮಲ್ಕೊಂದಿನಿ, ಅಷ್ಟ್ರೊಳಗ ನಮ್ ದೋಸ್ತ್ ಬಂದ್ ಚಾ ಕುಡ್ಲಿಕ್ಕಂತ ಕರ್ಕೊಂಡ್ ಹೋಗ್ಲಕತ್ತಾನ. ಇಬ್ರು ಹೋಗಿ ಚಾ ಕುಡ್ದು ಮತ್ತ ರಿಟರ್ನ್ ರೂಮಿಗೆ ಹೋಗ್ತೀವಿ. ಸ್ವಲ್ಪ ಕೆಲ್ಸ ಅದ, ಕೆಲ್ಸ ಮುಗಿಸ್ತೀವಿ. ಹೋಗಿ ರೂಮ್ದಾಗ ಏನ್ ಕೆಲ್ಸ ಮಾಡ್ತೀವಿ ಹೇಳ್ರಿ ನಾವು? ಬರೇ ಜಗಳ ಆಡೋದು, ಇಲ್ಲಿಕಂದ್ರ ಪಬ್ಜಿ ಆಡೋದು, ಲೂಡೋ ಆಡೋದು, ಏನ್ರ ಒಂದ್ ಕಿತಾಪತಿ ಮಾಡೋದು. ಅದು ಬಿಟ್ಟು ಮತ್ ಬೇರೆ ಏನು ಕೆಲ್ಸನೇ ಇರಲ್ಲ ನಮಗ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಈಗ ನಾವ್ ಎಲ್ಲಿ ಹೋಲಗತ್ತೀವಿ ಅಂದ್ರೆ ಎಲ್ಲರೂ ರಾತ್ರಿ ಊಟಕ್ಕೆ ಹೋಲಗತ್ತೀವಿ. ನಾವಂತೂ ನಮ್ ಕೈಲಿ ಊಟ ಮಾಡ್ಕೋವಲ್ಲ. ನಾವು ಪ್ರತಿ ಸರ್ತಿನೂ ಹೊರಗೆ ಹೋಗಿ ಊಟ ಮಾಡ್ತೀವಿ. ನಾಷ್ಟಾನೇ ಆಗ್ಲಿ ಊಟನೇ ಆಗ್ಲಿ ಏನೇ ತಿಂದ್ರು ಹೊರಗಿಂದ ತಿನ್ಬೇಕು ನಾವು. ಡೇ ಒಳಗ ತಿರ್ಗಾಡಕ ನೈಟ್ ತಿರ್ಗಾಡಕ ಬಾಳ ಡಿಫ್ರೆನ್ಸ್ ಅದ. ನಮ್ ದೋಸ್ತರಾದ್ರೇನು ನಿಮ್ ದೋಸ್ತರಾದ್ರೇನು ಹುಡುಗರು ಬಿದ್ದಿ ಒಟ್ಟ ಬಿಡಲ್ಲ ನೋಡ್ರಿ. ಯಾಕಂತ ನೀವೇ ನೋಡಿದ್ರಲ್ಲ, ನಮ್ ದೋಸ್ತಗ ಆರಾಮ್ ಇದ್ದಿದ್ದಿಲ್ಲ. ಅದ್ರ ಸಲುವಾಗಿ ಮೆಡಿಕಲ್ ಬಂದು ಟ್ಯಾಬ್ಲೆಟ್ ತಗೊಂಡ್ವಿ. ಟ್ಯಾಬ್ಲೆಟ್ ತಗೋದಾಗ ನಾವ್ ಸ್ವಲ್ಪ ತಿರ್ಗಾಡಿ ಆಮೇಲೆ ಊಟಕ್ಕೆ ಹೋಗ ಮತ್ತೆ ಯೋಚನೆ ಮಾಡಿದ್ವಿ. ನಾವೆಲ್ಲರೂ ಅಂದ್ಕೊಂಡಂಗೆ ಸ್ವಲ್ಪ ತಿರ್ಗಾಡಿದ್ವಿ, ಓಡಾಡಿದ್ವಿ, ಅದು ಇದು ತಿಂದ್ವಿ. ಅದು ಆದ್ಮೇಲೆ ಮತ್ತೆ ಊಟಕ್ಕೆ ಬಂದ್ವಿ. ಹೊರಗಿಂದ ಏನೇ ತಿಂದ್ರು ಮತ್ತೆ ಲಾಸ್ಟ್ ಊಟ ಮಾಡಿದ್ವಿ ಅಂದ್ರೆ ಅಷ್ಟೇ ನಮ್ಮ ಮನಸ್ಸು ಶಾಂತಿ ಆಗ್ತದ. ಕಾಲೇಜ್ ದೋಸ್ತರು ಎಲ್ಲರೂ ಕೂಡಿ ಊಟ ಮಾಡೋ ಮಜಾನೇ ಬೇರೆ ನೋಡ್ರಿ ಎಲ್ಲೇ ಹೋದ್ರು. ನಮ್ದಂತ್ರು ನೈಟ್ ಡಿನ್ನರ್ ಇದು ಐತಿ, ನಿಮ್ದ ಏನದ ಕಮೆಂಟ್ ಮಾಡ್ರಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿ ಬಾ ದಿನ ಆಗಿತ್ತು, ಆದ್ರೆ ಇನ್ ಮುಂದೆ ಕಂಟಿನ್ಯೂ ವಿಡಿಯೋ ಅಪ್ಲೋಡ್ ಆಗ್ತಿರ್ತಾವ, ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ ಒಟ್ಟ. ರಾತ್ರಿ ಹತ್ತೈದ ಅಂದ್ರು ಇನ್ನ ಹಣ್ಣು ಮಾರಕತ್ತಾರ ನೋಡ್ರಿ ಈ ಕಡೆ ಮುಂಬೈ ಒಳಗ. ನಾ ಬ್ಯಾಡ ಬ್ಯಾಡ ತಂದ್ರು ನಮ್ ದೋಸ್ತರು ಹೋಗಿ ಕೇಕ್ ತಗೊಂಬಂದಾರ. ಯಾಕಂತಂದ್ರ ಇವತ್ತ ನಂದು ಬರ್ತಡೇ ಇತ್ತು. ಇನ್ಸ್ಟಾದಾಗ ಯಾರ್ಯಾರು ಫಾಲೋ ಮಾಡಕತ್ತಿರಲ್ಲ ಅವ್ರೆಲ್ಲರೂ ನನಗೆ ಮೆಸೇಜ್ ಮಾಡ್ರಿ. ನಾನು ಕೆಲವೊಂದ್ ಜನಕ್ಕೆ ರಿಪ್ಲೈ ಮಾಡಿನಿ, ಕೆಲವೊಂದ್ ಜನಕ್ಕೆ ರಿಪ್ಲೈ ಮಾಡಿಲ್ಲ.
ಯಾಕತ್ತಂದ್ರ ಸ್ವಲ್ಪ ಟೈಮ್ ಇದ್ದಿದ್ದಿಲ್ಲ, ಅದ್ರ ಸಲುವಾಗಿ. ಎಲ್ಲಾ ದೋಸ್ತರು ಕೂಡಿ ಕೇಕ್ ಕಟ್ ಮಾಡಿವಿ, ಕೇಕ್ ತಿಂದ್ವಿ, ಮತ್ ಬಾಜು ಮನಿ ಅಂಟಿಗನ್ ಕೊಟ್ಟಿವಿ. Thank you so much brothers, ನಾನು ಬರ್ತಡೇ ಮಾಡಿದಕ್ಕ ಮತ್ ವಿಶೇಷ ಮಾಡಿದಕ್ನು. ಇನ್ನ ಹೇಳೋದು ಬಾಳ ಅದ, ಕೇಳೋದನು ಬಾಳ ಅದ. ಅದ್ರ ಸಲುವಾಗಿ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ ನಾಳೆಗ್ ಮೀಟ್ ಆಗಮ್ರಿ.